ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಫ್ರೆಂಡ್ಸ್, ನೋಡ್ತಾ ನೋಡ್ತಾ 2024 ಕಳೆದೇ ಹೋಯಿತು. ನಮ್ಮ ಜೀವನದಲ್ಲಿ ಏನೆಲ್ಲ ಬಂತು, ಏನೆಲ್ಲ ಹೋಯಿತು ಯಾರಿಗೂ ಗೊತ್ತಿಲ್ಲ ಫ್ರೆಂಡ್ಸ್. ಆದರೆ ಎಲ್ಲರೂ ಅದನ್ನೇ ನೋಡ್ಕೊಂಡು ಬದುಕಿದ್ದೀವಿ, ಬದುಕ್ತಾ ಇದ್ದೀವಿ. ಫ್ರೆಂಡ್ಸ್, ಇವತ್ತು ಜನವರಿ 1. ನೆನ್ನೆ ಎಲ್ಲ ಪೂರ್ತಿ 2024, 2024, 2024. ಮತ್ತು ಫ್ರೆಂಡ್ಸ್, ನೋಡಿದ್ದೀರಾ, ಬೆಂಗಳೂರಲ್ಲಿ ಎಷ್ಟೊಂದು ಜನ ನೈಟೆಲ್ಲ ಎಂಜಾಯ್ ಮಾಡ್ತಾರೆ ನ್ಯೂ ಇಯರ್ನ. ಎಷ್ಟೊಂದು ಜನ ನೈಟು ನಿದ್ದೆನೇ ಮಾಡಲ್ಲ ಫ್ರೆಂಡ್ಸ್. ಅವಾಗೆಲ್ಲ ನೋಡಿದರೆ MG ರೋಡಲ್ಲಿ ಡ್ಯಾನ್ಸು, ಮತ್ತು ಅವಾಗೆಲ್ಲ ಫ್ರೆಂಡ್ಸ್ MG ರೋಡಲ್ಲಿ ಚೆನ್ನಾಗಿ ಎಲ್ಲ ಡ್ಯಾನ್ಸ್ ಮಾಡ್ತಾರೆ ಮತ್ತು ಈ ಥರ ಎಲ್ಲ ಹೇಳ್ತಾಯಿದ್ರು. ಇವಾಗ ಎಲ್ಲ ಸ್ವಲ್ಪ ಕಮ್ಮಿ ಆಗಿದೆ ಅಂತ ಹೇಳ್ತಾರೆ ಫ್ರೆಂಡ್ಸ್. ಕಮ್ಮಿ ಆಗಿದೆ ಇಲ್ವೋ ನನಗಂತೂ ಗೊತ್ತಿಲ್ಲ. ಮತ್ತು ಫ್ರೆಂಡ್ಸ್, ಎಷ್ಟೋ ಜನ ನ್ಯೂ ಇಯರ್ನ ಗ್ರ್ಯಾಂಡಾಗಿ ಆಚರಿಸೋರು ಇರ್ತಾರೆ, ಇಲ್ಲ ಸಿಂಪಲ್ಲಾಗಿ ಆಚರಿಸೋರು ಇರ್ತಾರೆ. ನಾನಂತೂ ಫ್ರೆಂಡ್ಸ್ ಚೆನ್ನಾಗಿ ನಿದ್ದೆ ಮಾಡ್ತಾ ಇರ್ತೀನಿ. ಅಕಸ್ಮಾತ್ ಏನಾದರೂ ನನ್ನ ಮಗಳು ಎದ್ದಿದ್ದರೆ, ಅಕಸ್ಮಾತ್ ಎದ್ದೇಳಿಸಿದ್ರೇ. ಮತ್ತು ಫ್ರೆಂಡ್ಸ್, ಈಗ ಒಂದು ಯೂಟ್ಯೂಬ್ ಚಾನಲ್ ಐತಲ್ಲ, ಅದಕ್ಕೆ ನಾನು ಸ್ವಲ್ಪ ಏನಾದರೂ ವೀಡಿಯೋ ಹಾಕೋಣ ಅಂತ ಎದ್ದಿದ್ದೆ ಫ್ರೆಂಡ್ಸ್ ಅಷ್ಟೇ. ಆದರೆ ನಾನು ನಿದ್ದೆ ಮಾಡಿ ಎದ್ದಿದ್ದೆ. ಹಂಗಾಗಿ ಫ್ರೆಂಡ್ಸ್ ನೋಡಿ, ಹೊಸ ವರ್ಷ ಬಂದೇ ಬಿಡ್ತು ನೋಡ್ತಾ ನೋಡ್ತಾ. ಫ್ರೆಂಡ್ಸ್, ಹೋದ ವರ್ಷ ನಾವು ಏನೇನೆಲ್ಲ ಮಾಡಿದ್ದು, ಏನೇನೆಲ್ಲ ಆಯಿತು. ಆದರೆ ಫ್ರೆಂಡ್ಸು, ನೆನಪು ಯಾವತ್ತೂ ಹೋಗಲ್ಲ ಅಲ್ವಾ ನಮಗೆ? 24ನೇ ಇಸ್ವಿಲಿ ಏನಾಗಿತ್ತು ಅನ್ನೋ ನೆನಪನ್ನ ನಾವು ಮರೆಯೋಕ್ಕಾಗುತ್ತಾ? ಆದರೆ ಜನಕ್ಕೆ ಒಂದು ಏನು ಅಂದರೆ ಫ್ರೆಂಡ್ಸ್, 24 ಆದಮೇಲೆ 25 ಬಂತು ಅನ್ನೋದೊಂದು ಖುಷಿ ಯಾರಿಗೆ ಆದರೂ ಅಷ್ಟೇ ಅಲ್ವಾ ಫ್ರೆಂಡ್ಸ್? ಹಂಗಾಗಿ ಫ್ರೆಂಡ್ಸ್, ಈಗ ಹೋದ ವರ್ಷ ನಾವೇನೆಲ್ಲ ನೋವು ಸಂಕಟ ಅನುಭವಿಸಿದ್ವಿ, ಅದನ್ನೆಲ್ಲ ಪೂರ್ತಿ ಮರೆತು ಬದುಕಬೇಕು ಅಂತ ನಾವು ಅನ್ಕೋಬೋದು. ಆದರೆ ಮರೆಯೋಕ್ಕಾಗಲ್ಲ, ಅದು ಎಲ್ಲರ ಜೀವನದಲ್ಲೂ ಇದ್ದೇ ಇರುತ್ತೆ. ಆದರೆ ಫ್ರೆಂಡ್ಸ್, ಇವತ್ತು ಹೊಸ ವರ್ಷ, ಎಷ್ಟೊಂದು ಜನ ನೋಡಿ, ಎಷ್ಟು ಜನಕ್ಕೆಲ್ಲ ಸ್ಪೆಷಲ್ ಇರುತ್ತೆ ಗೊತ್ತಾ ಫ್ರೆಂಡ್ಸ್? ಈಗ ನೋಡಿ, ಕೆಲಸ ಮಾಡೋರು ಅವರ ಕೆಲಸದಲ್ಲೇ ಖುಷಿ ಇರುತ್ತೆ. ಅವತ್ತು ಎಲ್ರಿಗೂ ವಿಶ್ ಮಾಡ್ತಾರೆ. ಅವತ್ತು ನಿಮಗೆ ಒಂದು ವಿಷಯ ಗೊತ್ತಾ? ಒಂದೊಂದು ಕಂಪ್ನಿಲಿ ಹೊಸ ವರ್ಷ ಫುಲ್ ಖುಷಿಯಾಗಿರ್ತಾರೆ, ಯಾರಿಗೂ ಏನು ಅಂದೇ ಇರುತ್ತೆ ಒಂದು ಅವತ್ತೊಂಥರ ಏನೋ ಖುಷಿ ಪಡ್ತಾ ಇರ್ತಾರೆ ಫ್ರೆಂಡ್ಸ್. ನಾನು ಇವತ್ತು ಕೆಲಸಕ್ಕೆ ಹೋಗಬೇಕು. ನಾನು ಇವತ್ತು ನನಗೆ ವೀಕ್ ಆಫ್ ತಗೋಬೋದಿತ್ತು. ಆದರೆ ನಾನು ಫಸ್ಟು ಯಾವಾಗಲೇ ಆಗಲಿ ಫ್ರೆಂಡ್ಸ್, ನ್ಯೂ ಇಯರ್ ದಿನ ನಾನು ಲೀವ್ ಹಾಕಲ್ಲ. ಯಾಕೆ ಅಂದರೆ ನನ್ನ ಮನಸ್ಸಲ್ಲಿ ವರ್ಷವೆಲ್ಲ ಲೀವು ಅಂತ ಅನಿಸುತ್ತೇನೋ ಅನ್ನೋದೊಂದೇ ಫ್ರೆಂಡ್ಸ್. ಅವರಾಗೆ ಗೌರ್ಮೆಂಟ್ ಲೀವ್ ಇದ್ದಾಗ ನಾನು ತಗೋತೀನಿ, ಎಲ್ಲಾದರೂ ಟೆಂಪಲ್ಗೆ ಹೋಗ್ತೀನಿ ಫ್ರೆಂಡ್ಸ್. ಹೋದ ವರ್ಷ ನಾನು ಕೋಟಿಲಿಂಗೇಶ್ವರಕ್ಕೋ ಎಲ್ಲೋ ಹೋಗಿದ್ದೆ ಫ್ರೆಂಡ್ಸ್, ನೆನಪಿಲ್ಲ. ಒಟ್ನಲ್ಲಿ ನಾನು ಹೋದ ವರ್ಷ ರಜೆ ಇತ್ತು, ಆವಾಗ ನಾನು ಕಂಪ್ನಿಲಿ ಕೆಲಸ ಮಾಡ್ತಾಯಿದ್ದೆ. ಈ ವರ್ಷ ನಾನು ಮೈ ಸ್ವಲ್ಪ ಟಯರ್ಡ್ ಆಗಿತ್ತು, ಅದಕ್ಕೋಸ್ಕರ ನಾನು ಎಲ್ಲೂ ಹೋಗಲಿಲ್ಲ. ಹಂಗಾಗಿ ಯಾಕಂದರೆ ಟಯರ್ಡ್ನೆಸ್ ಇದ್ದಾಗ ಸುತ್ತಾಡ್ಕೊಬಂದರೆ ಮತ್ತೆ ಸುಸ್ತಾಯಿತು ಅಂದ್ಬಿಟ್ಟು ನಾನು ಕೆಲಸಕ್ಕೆ ಬಂದೆ, ಕೆಲಸಕ್ಕೆ ಹೋಗಬೇಕು ಇವಾಗ. ಹಂಗಾಗಿ ಫ್ರೆಂಡ್ಸ್, ನಿಮ್ಮ ಜೀವನದಲ್ಲಿ ಹೋದ ವರ್ಷ ಏನೇನಾಗಿತ್ತು, ಮುಂದೆ ಏನಾಗುತ್ತೆ ಅನ್ನೋದನ್ನ ಫ್ರೆಂಡ್ಸ್ ನಾವು ಯಾರೂ ಕಂಡಿಲ್ಲ. ಯಾಕೆ ಗೊತ್ತಾ? ಮುಂದೆ ಏನಾಗುತ್ತೆ ಏನಾಗಲ್ಲ ಅನ್ನೋದನ್ನ ಆ ದೇವರೇ ಬರಿಬೇಕು ನಮಗೆ. ಆದರೆ ಹೋದ ವರ್ಷದ ನೆನಪನ್ನ ನಾವು ಹೇಳ್ಬೋದು ಮಾತಲ್ಲಿ, ಹೋದ ವರ್ಷದೆಲ್ಲ ಮರೆತು ಈ ವರ್ಷ ನಾವು ಚೆನ್ನಾಗಿರಬೇಕು ಅಂತ. ಆದರೆ ಫ್ರೆಂಡ್ಸ್, ಎಷ್ಟೋ ನೋವುಗಳು ನಾವು ಅದನ್ನು ಬಿಟ್ಟರು ಅದು ನಮ್ಮನ್ನು ಬಿಟ್ಟೋಗಲ್ಲ. ಏನಂತೀರ ಫ್ರೆಂಡ್ಸ್? ನೀವೇ ಬೇಕಾದರೆ ನೆನಪಲ್ಲಿ ಇಟ್ಕೊಳ್ಳಿ, ನೀವೇ ಯೋಚನೆ ಮಾಡಿ. ಎಷ್ಟೋ ನೆನಪುಗಳನ್ನ ನಾವು ಮರಿಬೇಕು ಅಂತೀವಿ, ಅದು ನಮ್ಮನ್ನು ಬಿಟ್ಟು ಹೋಗಲ್ಲ ಫ್ರೆಂಡ್ಸ್. ನಾನು 3 ಸ್ಯಾರಿ ತೊಗೊಂಡಿದ್ದೆ, ಅದನ್ನು ನಾನು ನಿಮಗೆ ತೋರಿಸಿದೆ. ಆದರೆ ಇವಾಗ ನಾನು ಇದನ್ನೇ ಸ್ಯಾರಿ ಹಾಕಿದೆ ಫ್ರೆಂಡ್ಸ್. ಅವರು ಟೈಲರೇ ಇಟ್ಟು ಇದನ್ನು ಸ್ಲೀವ್ನ ಹೊಲ್ದಿರೋದು.
ನಾನೇನು ಡಿಸೈನ್ ಹೇಳಿರಲಿಲ್ಲ ಫ್ರೆಂಡ್ಸ್ ಈ ಟೈಲರ್ಗೆ, ಅವರೇ ಎಲ್ಲ ಡಿಸೈನ್ ಇಟ್ಟಿದ್ದಾರೆ. ಒಂದು ವರ್ಕ್ ಹಾಕಿದ್ದಾರೆ, ಇನ್ನೊಂದು ಡಿಸೈನ್ ಇಟ್ಟಿದ್ದಾರೆ. ನಾನು ಡಿಸೈನ್ ಅಷ್ಟೇ ತೋರಿಸಿದೆ. ಬನ್ನಿ ಫ್ರೆಂಡ್ಸ್, ಇವಾಗ ನಾನು ಇನ್ನೂ ಎರಡು ಸ್ಯಾರಿನ ಹೊಲಿಸಿದ್ದೆ. ಆದರೆ ಫ್ರೆಂಡ್ಸ್, ಇದೇನು ನಾನು ನ್ಯೂ ಇಯರ್ಗೆ ಅಂತ ತೊಗೊಂಡಿರೋದಲ್ಲ, ಮಾಮೂಲಿ ಆಲೆ 6 ಮಂತು ದೀಪಾವಳಿಲೇ ತಗೊಂಡು ಅವ್ರಿಗೆ ಸ್ಟಿಚ್ ಮಾಡೋಕ್ಕೆ ಕೊಟ್ಟಿದ್ರೆ. ಆದರೆ ಅವರು ಮೊನ್ನೆ ನಾನು ಒಂದು ಸ್ಯಾರಿ ಕೇಳಿದೆ, ಸರ್ ಒಂದು ಹೊಲ್ದಿದ್ರೆ ಕೊಡಿದ್ದು. ಇಲ್ಲ ಮೇಡಮ್, ನಾನು ಮೂರು ಹೊಲ್ದಿಟ್ಟಿದ್ದೀನಿ, ಬಂದು ತಗೊಂಡೋಗಿ ಅಂತ ಅಂದರು. ಆವಾಗ ನಾನು ಮೂರನ್ನೂ ತಂದಿದ್ದೀನಿ ಫ್ರೆಂಡ್ಸ್. ಯಾವ್ಯಾವ ಸೀರೆದು ಯಾವ್ಯಾವ ಡಿಸೈನ್ ಹೊಲ್ದಿದ್ದಾರೆ ಬನ್ನಿ, ಇದೊಂದು ಇದೇ ವೀಡಿಯೋದಲ್ಲಿ ನಿಮಗೆ ತೋರಿಸ್ಬಿಡ್ತೀನಿ. ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಎರಡು ಬ್ಲೌಸು ನಾನು ಆಲ್ರೆಡಿ ಇದೊಂದು ಹಾಕೊಂಡಿರೋ ಬ್ಲೌಸು, ಮೂರದು ನಾನು ಒಟ್ಟಿಗೆ ತೊಗೊಂಡಿದ್ದೆ ಸ್ಯಾರಿನ. ಆದರೆ ಫ್ರೆಂಡ್ಸ್, ನಾನು ಒಂದಕ್ಕೆ ಅವ್ರಿಗೆ ಸಿಂಪಲ್ ವರ್ಕ್ ಹಾಕೋಕೆ ಕೇಳಿದೆ. ನಾನು ಒಂದು 1000ಗೆ 800ಗೆ. ಫ್ರೆಂಡ್ಸ್, ನಾನು ಯಾವುದೂ 250 ಮತ್ತು 3000 ಈ ಥರ ಎಲ್ಲ ಹಾಕ್ಸಲ್ಲ ಫ್ರೆಂಡ್ಸ್. ಯಾಕೆ ಗೊತ್ತಾ, ಸುಮ್ಮನೆ ಏನಕ್ಕೆ. ಅವ್ರೇನು ಮಾಡಿದ್ದಾರೆ ಫ್ರೆಂಡ್ಸ್, ನಾನು ಒಂದು 800 ಮಾಡಿ ಅಂತ ಹೇಳಿದೆ. ಆದರೆ ಅವರು ನೋಡಿ ಫ್ರೆಂಡ್ಸ್, ಇದನ್ನು ಯಾವ ರೀತಿ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆಯಾ ಇದು ಫ್ರೆಂಡ್ಸ್? ಇದೇನೋ 1800 ಏನೋ ಹೇಳಿದ್ದಾರೆ ಫ್ರೆಂಡ್ಸ್. ನಾನಿನ್ನು ಅದನ್ನು ಪೂರ್ತಿ ಕೇಳಲಿಲ್ಲ. ಆಮೇಲೆ ಫ್ರೆಂಡ್ಸ್, ಇದು ಸ್ಲೀವ್ಗೆ ತುಂಬ ಚೆನ್ನಾಗಿ ಹಾಕಿದ್ದಾರೆ ನೋಡಿ ಫ್ರೆಂಡ್ಸ್. ತಾವರೆ ಹೂವು ಕಾಣಿಸ್ತಾ ಇದೆಯಾ? ಒಂದು ನಿಮಿಷ, ಇದು ಯಾವ ಸ್ಯಾರಿದು ಅಂತಲೂ ತೋರಿಸ್ತೀನಿ ಫ್ರೆಂಡ್ಸ್. ಕಾಣಿಸ್ತಾ ಇದೆಯಾ? ಇದೇನು ರೇಷ್ಮೆ ಸ್ಯಾರಿ ಅಲ್ಲ ಫ್ರೆಂಡ್ಸ್, ನಾನು ಮಿಷನ್ ವರ್ಕ್ ಹೇಳಿದ್ದೆ ಅವ್ರಿಗೆ, ಆದರೆ ಮಿಷನ್ ವರ್ಕ್ನೇ ತುಂಬ ಚೆನ್ನಾಗಿ ಹಾಕಿದ್ದಾರೆ ನೋಡಿ ಫ್ರೆಂಡ್ಸ್. 1800 ಹೇಳಿದ್ದಾರೆ. ನಾನು ಬರೀ 1000 ಸಿಂಪಲ್ಲಾಗಿ ಹಾಕಿ ಅಂತ ಹೇಳಿದೆ, ಯಾಕೆಂದರೆ ಇದೇನು ರೇಷ್ಮೆ ಸ್ಯಾರಿ ಅಲ್ಲ, ಸಿಂಪಲ್ಲಾಗಿ ಹೇಳಿದೆ. ಆದರೆ ಅವರು ಚೆನ್ನಾಗೇ ಹಾಕಿದ್ದಾರೆ ಫ್ರೆಂಡ್ಸ್. ಆಮೇಲೆ ಇದು ಈ ಸ್ಯಾರಿ ನೋಡಿದ್ರೆ ಫ್ರೆಂಡ್ಸ್, ನಾನು ಆಲ್ರೆಡಿ ಈ ಸೀರೆನೆಲ್ಲ ವೀಡಿಯೋ ಹಾಕಿದ್ದೀನಿ, ತೋರಿಸಿದ್ದೀನಿ. ಅದಕ್ಕೆ ಅವರು ನಾನು ಹೊಲ್ದಿದ್ದೀರ ಒಂದು ಅಂತ ಕೇಳಿದೆ, ಅದಕ್ಕೆ ಅವರು ಹೊಲ್ದಿದ್ದೀನಿ ಬಂದು ತಗೊಂಡೋಗಿ ಅಂತ ಹೇಳಿದ್ರು. ಆಮೇಲೆ ಫ್ರೆಂಡ್ಸ್, ಇನ್ನೊಂದು ಕಾಟನ್ ಸ್ಯಾರಿ. ನಾನು ಆಲ್ರೆಡಿ ನಿಮಗೆ ಇದನ್ನು ತೋರಿಸಿದ್ದೀನಿ ಸ್ಯಾರಿನ. ಫ್ರೆಂಡ್ಸ್, ನಾನು ಬಟ್ಟೆ ತಗೊಳಕ್ಕೆ ಹೋದರೆ ಜಾಸ್ತಿ ಕಾಟನೇ. ನಾನು ಇವಾಗ ಹಾಕಿರೋ ಸ್ಯಾರಿನೂ ಕಾಟನ್ನೇ. ಇದನ್ನೆಲ್ಲ ಒಂದು ವೀಡಿಯೋ ಮಾಡಿ ತೋರಿಸಿದ್ದೀನಿ, ಎಷ್ಟು ಅಮೌಂಟು ಏನು, ನಾನು ಯಾವಾಗ ತಗೊಂಡಿದ್ದು ಅಂತ. ಫ್ರೆಂಡ್ಸ್ ನೋಡಿ, ಕಾಟನು. ಆಮೇಲೆ ಫ್ರೆಂಡ್ಸ್, ಇದಕ್ಕೆ ಬ್ಲೌಸನ್ನು ನಾನು ಮಾತ್ರ ಡಿಸೈನು ಚೆನ್ನಾಗಿ ಹೊಲಿಸ್ಕೊತೀನಿ ಫ್ರೆಂಡ್ಸ್. ನಾನು ಯಾವಾಗಾದರೂ ಅಷ್ಟೇ, ನಾನು ಬ್ಲೌಸ್ಗೆ ಡಿಸೈನ್ನ ನಾನು ಯಾವಾಗಾದರೂ ಗೂಗಲಲ್ಲಿ ಸರ್ಚ್ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿ ಹೋಗ್ಬಿಟ್ಟು ನಾನು ಹೇಳ್ತೀನಿ. ಇದ್ರ ಬ್ಲೌಸ್ ಬಂದು ಈ ಕಲರ್ ಬಂದಿದೆ ಫ್ರೆಂಡ್ಸ್. ಇದ್ರದ್ದು ಇವಾಗ ನಾನು ಹಿಡ್ದಿದ್ದೀನಲ್ಲ ಇದೇ ನೋಡಿ ಫ್ರೆಂಡ್ಸ್ ಬಾರ್ಡ್ರು. ನಾನು ಸ್ಲೀವ್ಗೆ ಲೈನಿಂಗ್ ಹಾಕ್ಸಲ್ಲ ಯಾವಾಗಲೂ ಫ್ರೆಂಡ್ಸ್, ನೋಡಿದ್ದೀರಾ? ಆಮೇಲೆ ಫ್ರೆಂಡ್ಸ್, ಡಿಸೈನ್ ನೋಡಿ ಈ ಥರ ಹೊಲಿಸಿದ್ದೀನಿ ನಾನು, ಕಾಣಿಸ್ತಾ ಇದೆಯಾ ನೋಡಿ ಫ್ರೆಂಡ್ಸ್, ಈ ರೀತಿ. ಆಮೇಲೆ ಫ್ರೆಂಡ್ಸ್, ಇಲ್ಲಿ ನಾನೇ ಬಟನ್ ಹಾಕಬೇಡಿ ಇದೆ, ಯಾಕೆ ಗೊತ್ತಾ? ಬಟನ್ ಹಾಕಿದ್ರೆ ಅದು ಓಪನ್ ಆಗ್ತಾ ಇರುತ್ತೆ, ಮತ್ತು ಅದನ್ನು ಹಿಂದೆ ಬ್ಯಾಕ್ ಸೈಡ್ ಹಾಕಬೇಕು. ಆ ಕಷ್ಟ ಎಲ್ಲ ಏನಕ್ಕೆ ಫ್ರೆಂಡ್ಸ್? ನಾವೇನಾದರೂ ಬಟ್ಟೆನ ನಮಗೆ ಬ್ಲೌಸ್ ಹಾಕಬೇಕು ಅಂದರೆ ಆ ಬ್ಯಾಕ್ ಸೈಡ್ ಹುಕ್ಸು ಯಾರ್ದಾದ್ರೂ ಎಲ್ಪ್ ಬೇಕೇ ಬೇಕು, ನಿಮಗೆ ಗೊತ್ತು. ಅದಕ್ಕೆ ನಾನು ಅದನ್ನೆಲ್ಲ ಹಾಕ್ಸಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಈ ಡಿಸೈನ್ ಹೊಲ್ಸಿದ್ದೀನಿ ಇದಕ್ಕೆ ಏನಿಲ್ಲ. ನಾನು ಅವ್ರಿಗೆ ಇದಕ್ಕೆ ಸಿಂಪಲ್ ವರ್ಕ್ ಹಾಕಿದರೆ, ಮೇಡಮ್ ಇದು ಕಾಟನ್ ಸ್ಯಾರಿ ಬೇಡ ಬಿಡಿ ಅಂತ ಹೇಳಿದ್ರು. ಹಂಗಾಗಿ ಫ್ರೆಂಡ್ಸ್ ಇದು ಬಂದು ಈ ಸ್ಯಾರಿ, ಇದು ಕಾಟನ್ ಸ್ಯಾರಿ. ಇದಕ್ಕೇನು ಹೂವಿಲ್ಲ ಫ್ರೆಂಡ್ಸ್, ನೋಡಿ ಪ್ಲೈನ್ ಸ್ಯಾರಿ. ಇದಕ್ಕೆ ಬ್ಲೌಸ್ ಬಂದು ಈ ಥರ ಇದೆ ಫ್ರೆಂಡ್ಸ್. ನಾನು ಈ ಸ್ಯಾರಿ ತಗೊಳ್ಳುವಾಗ ಈ ಬ್ಲೌಸ್ ನೋಡಿನೇ ತಗೊಂಡೆ, ಈ ಕಲರ್ ಇಷ್ಟ ಆಯಿತು ಅದಕ್ಕೆ ತಗೊಂಡೆ. ಆ ಸ್ಯಾರಿನೂ ಅಷ್ಟೇ, ಅದೇ ಫ್ರೆಂಡ್ಸ್ ಆ ಥರ ಸ್ಯಾರಿನ ನಾನು ನನ್ನ ಮಗಳಿಗೊಂದು ನಾನೊಂದು ಒಂದೇ ಸೇಮ್ ತಗೊಂಡಿದ್ವಿ. ಆದರೆ ಅವಳಿನ್ನೂ ಬ್ಲೌಸ್ ಹೊಲ್ಸ್ಕೊಳ್ಳಿಲ್ಲ. ಅವಳಿಗೂ ಡಿಸೈನ್ ಯಾವಾಗಲೂ ನಾನೇ ಹೊಲ್ಸೋದು ಫ್ರೆಂಡ್ಸ್. ನಮ್ಮ ಮಗಳೇನು ಆ ಡಿಸೈನ್ ಹೊಲ್ಸು ಈ ಡಿಸೈನ್ ಹೊಲ್ಸು ಅಂತ ಕೇಳಲ್ಲ. ನೀನೇ ಚೆನ್ನಾಗಿರೋ ಡಿಸೈನ್ ಆರಿಸ್ತೀಯಲ್ಲ ಮಮ್ಮಿ, ನೀನೇ ಹೊಲ್ಸು ಅಂತ ಹೇಳ್ತಾಳೆ. ಆದರೆ ಫ್ರೆಂಡ್ಸ್ ಅವರು ಡ್ರೆಸ್ಸು ಜೀನ್ಸ್ ಪ್ಯಾಂಟು ಇದೆಲ್ಲ ತಗೋತಾರೆ. ನಾನು ಯಾಕೆ ಅಂದರೆ ಅವರು ಶಾಪಿಂಗ್ ಹೋದಾಗ ಆ ಬಟ್ಟೆ ತಗೋತಾರಲ್ಲ, ಅದಕ್ಕೋಸ್ಕರ ನಾನು ಯಾವಾಗಾದರೂ ಸ್ಯಾರಿ ತೊಗೊಂಡ್ರೆ ಅವ್ರಿಗೊಂದೊಂದು ಸ್ಯಾರಿ ತಂದು ಫ್ರೆಂಡ್ಸ್ ನಾನು ಬ್ಲೌಸ್ನ ಸ್ಟಿಚ್ ಮಾಡಿರ್ತೀನಿ. ನಾನೇ ಡಿಸೈನ್ ಆರಿಸೋದು, ನಾನೇ ಡಿಸೈನ್ ಬ್ಲೌಸ್ ಹೊಲ್ಸೋದು ಫ್ರೆಂಡ್ಸ್. ಅವರೇನು ನಮ್ಮ ಮಗಳೇನು ನನಗೆ ಆ ಡಿಸೈನ್ ಹೊಲ್ಸು ಈ ಡಿಸೈನ್ ಹೊಲ್ಸು ಅಂತ ಹೇಳಲ್ಲ. ನನಗೆ ಯಾವುದಿಷ್ಟ ಅದನ್ನು ಹೊಲ್ಸಿ ಇಡ್ತೀನಿ ಫ್ರೆಂಡ್ಸ್. ನಾನೇನು ಶಾಪಿಂಗ್ ಜಾಸ್ತಿ ಮಾಡಲ್ಲ ಫ್ರೆಂಡ್ಸ್. ನೋಡಿ ಇವಾಗ ನಾನು ದೀಪಾವಳಿ ಟೈಮಲ್ಲಿ ಈ ಮೂರು ಸ್ಯಾರಿ ತಗೊಂಡಿದ್ದೆ. ಈ ಮೂರು ಸ್ಯಾರಿಲಿ ಫ್ರೆಂಡ್ಸ್ ಇದು ನಾನು ನಿನ್ನೆ ನಮ್ಮ ಕೆಲಸ ಮಾಡೋ ಜಾಗದಲ್ಲಿ ಒಂದು ಇವೆಂಟ್ ಇತ್ತು, ಅದಕ್ಕೆ ನಾನು ಉಟ್ಕೊಂಡಿದ್ದೆ ಈ ಸ್ಯಾರಿನ. ಇವಾಗ ಫ್ರೆಂಡ್ಸ್ ನಾನು ನ್ಯೂ ಇಯರ್ ದಿನ ಮತ್ತು ಹಬ್ಬದ ದಿವಸ ನಾನು ಹೊಸ ಬಟ್ಟೆ, ಅದು ಎಷ್ಟೇ ಕಮ್ಮಿದೇ ಆಗಲಿ ಜಾಸ್ತಿ ಆಗಲಿ ಫ್ರೆಂಡ್ಸ್, ನಾನು ಹೊಸ ಬಟ್ಟೆ ಹಾಕೊಳ್ದೇನೆ. ಆದರೆ ನಾನು ಆವಾಗಲೇ ಹೋಗಿ ಏನು ತಗೊಳ್ಳಲ್ಲ ಫ್ರೆಂಡ್ಸ್. ಒಂದು ವರ್ಷದ ಮುಂಚೆ ಇರ್ಬೋದು, ಆದರೆ ಹಾಕ್ಕೊಂಡಿರಲ್ಲ ಆ ಬಟ್ಟೆನ, ಸ್ಯಾರಿ ಆಗಿರ್ಬೋದು ಡ್ರೆಸ್ ಆಗಿರ್ಬೋದು. ಇದರಲ್ಲಿ ಫ್ರೆಂಡ್ಸ್ ನಾನು ನಾಳೆ ಒಂದು ಸ್ಯಾರಿನ ಹಾಕತ್ತೀನಿ, ಹೊಸದು ಇದಕ್ಕೆ ಸಂಕ್ರಾಂತಿ ಬರುತ್ತಲ್ಲ ಅದಕ್ಕೊಂದು ಇಟ್ಟಿದ್ದೀನಿ. ಈಗ ನಾನು ಫ್ರೆಂಡ್ಸ್ ಕಂಪ್ನಿಗೆ ಹೋಗುವಾಗ ಇನ್ನೊಂದು ಸ್ಯಾರಿನ ಉಟ್ಕೊಂಡು ಹೋಗ್ತೀನಿ. ಇವತ್ತು ನ್ಯೂ ಇಯರ್ ಅಲ್ಲ, ನಾನು ಫ್ರೆಂಡ್ಸ್ ಒಂದು ಹಾಫ್ ಆನ್ ಅವರ್ ಬೇಗ ಬಿಡ್ತೀನಿ. ಯಾಕೆ ಗೊತ್ತಾ, ಸಾಯಂಕಾಲ ಟೈಮ್ನಾಗ ನನಗೆ ಟೆಂಪಲ್ಗೆ ಹೋಗೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಹೋಗುವಾಗಲೇ ಕಷ್ಟನೋ ಸುಖನೋ ನ್ಯೂ ಇಯರ್ ದಿವಸ ಹೋಗುವಾಗಲೇ ದೇವಸ್ಥಾನಕ್ಕೆ ಹೋಗಿ ಟೆಂಪಲಲ್ಲಿ ದರ್ಶನ ಮಾಡ್ಕೊಂಡು ನಾನು ಹೋಗ್ತೀನಿ ಫ್ರೆಂಡ್ಸ್. ಯಾಕೆ ಗೊತ್ತಾ, ಆವತ್ತು ನಮ್ಮದು ಹೊಸ ವರ್ಷ ಮೊದಲನೇ ದಿವಸ ನಾವೊಂದು ನೆಮ್ಮದಿಯಾಗಿ ಕೆಲ್ಸಕ್ಕೆ ಹೋಗ್ಬೇಕಲ್ಲ, ಹಂಗಾಗಿ ಮನೇಲಿ ಮಾಮೂಲಿ ಪೂಜೆ ಮಾಡ್ತೀವಿ. ಯಾವಾಗೇ ಆಗಲಿ ಫ್ರೆಂಡ್ಸ್ ನಾನು ನ್ಯೂ ಇಯರ್ ದಿವಸ ದೇವಸ್ಥಾನಕ್ಕೆ ತಪ್ಪಿಸ್ಕೊಳ್ಳಲ್ಲ. ಇನ್ನೇನು ಫ್ರೆಂಡ್ಸ್, ಹೊಸ ವರ್ಷ ಬಂದಾಯಿತು, ಎಲ್ಲದೂ ಹೊಸದೇ ಇರೋಕ್ಕಾಗಲ್ವಲ್ಲ. ಹೊಸ ವರ್ಷ ಅನ್ನೋದೊಂದು ಬಿಟ್ಟರೆ ನಮ್ಮ ಜೀವನದಲ್ಲಿ ಕೆಲಸ ಹಳೆ ಕೆಲಸನೇ ಮಾಡಬೇಕು, ನಮ್ಮ ಜೀವನ ಹಳೆ ಜೀವನನೇ ನಡೀತಾ ಇರುತ್ತೆ. ಏನೋ ಮನುಷ್ಯಂದು ಫ್ರೆಂಡ್ಸ್ ಒಂದು ಹೊಸ ವರ್ಷ ಬಂತು ಅಂದರೆ ಒಂದು ಖುಷಿ ವಿಷಯ ಫ್ರೆಂಡ್ಸ್. ನಾಳೆ ನೋಡಿದ್ದೀರಾ ಎಷ್ಟೊಂದು ಲವ್ವರು ರಜಾ ಹಾಕಿ ಎಲ್ಲೆಲ್ಲೋ ಟೆಂಪಲ್ ಇರಲಿ ಎಲ್ಲೆಲ್ಲಿಗೋ ಹೋಗ್ತಾರೆ. ಎಷ್ಟೊಂದು ಜನಕ್ಕೆ ಹೊಸ ವರ್ಷದಲ್ಲಿ ಫ್ರೆಂಡ್ಸ್ ಹಾಸ್ಪಿಟ್ಲು ಫೀಲ್ಡಲ್ಲಿ ಬಿಟ್ಟರೆ ಆಫೀಸ್ ಫೀಲ್ಡಲ್ಲಿ ಎಲ್ಲ ಕಡೆ ನಾಳೆ ರಜೆ ಇರುತ್ತೆ, ಅದೊಂದು ಖುಷಿನೇ ಬೇರೆ ಇರುತ್ತೆ ಫ್ರೆಂಡ್ಸ್. ಹೋಗಿ ಎಲ್ಲ ದಿನವೂ ಕೆಲಸ ಇದ್ದೇ ಇರುತ್ತೆ, ಮನುಷ್ಯನಿಗೆ ಯಾವಾಗಿರಲ್ಲ ಫ್ರೆಂಡ್ಸ್. ನಾನಿಲ್ಲ ಅಂದರೆ ನಾಳೆ ಗ್ಯಾರಂಟಿ ವೀಕ್ ಆಫ್ ತಗೋತಾ ಇದ್ದೆ ನಾನು. ನ್ಯೂ ಇಯರ್ ದಿನ ಇಲ್ಲೇ ನಮಗೇನಿಲ್ಲ ಫ್ರೆಂಡ್ಸ್, ವೀಕ್ ಆಫ್ ಇರುತ್ತೆ, ತಗೋಬೋದು ಯಾವತ್ತಾದರೂ. ಯಾಕೋ ನನಗೆ ಮೈ ಸ್ವಲ್ಪ ಟಯರ್ಡ್ನೆಸ್ ಅನ್ನಿಸ್ತು ಫ್ರೆಂಡ್ಸ್. ಯಾಕೋತ್ತಾ ಅಕಸ್ಮಾತ್ ವೀಕ್ ಆಫ್ ಹಾಕಿದ್ರೆ ಮನೇಲೇ ಸಂದು ಮಲ್ಕೊಳ್ಳೋದೇನೋ, ಎಲ್ಲಾದರೂ ಹೋದರೆ ಒಂದು ಖುಷಿ ಇರುತ್ತೆ. ನನ್ನ ಮನಸ್ಸಲ್ಲಿ ಏನು ಅನಿಸುತ್ತು, ಹೊಸ ವರ್ಷದ ದಿವಸ ನಾವು ಕೆಲಸನೇ ಮಾಡಬೇಕು ಅಲ್ಲ, ಒಂದು ಖುಷಿ ಇರುತ್ತೆ ಅಂತ ಅನ್ನಿಸ್ತು. ನನಗೆ ಮೈ ಟಯರ್ಡ್ನೆಸ್ಸು ಬಾಡಿ ಪೇಯ್ನ್ ಇಲ್ಲ ಅಂದಿದ್ರೆ ಫ್ರೆಂಡ್ಸ್ ನಾನು 1ನೇ ತಾರೀಕು ಕೆಲ್ಸಕ್ಕೆ ಹೋಗ್ತಾ ಇರಲಿಲ್ಲ, ಯಾವುದಾದ್ರೂ ಟೆಂಪಲ್ಗೆ ಹೋಗೇ ಹೋಗ್ತಿದ್ದೆ ಫ್ರೆಂಡ್ಸ್. ನನಗೆ ಮೊದಲು ಮನಸ್ಸಲ್ಲಿ ಬರೋದು ಅಕಸ್ಮಾತ್ ರಜೆ ಒಂದು ಟೆಂಪಲ್ಗೆ ಹೋಗಬೇಕು. ಇವಾಗ ಫ್ರೆಂಡ್ಸ್ ನಾನಿನ್ನ ಮಂತ್ರಾಲಯಕ್ಕೆ ಹೋಗಲೇ ಇಲ್ಲ. ಊಟಿ ಟ್ರಿಪ್ಪು ಫ್ರೆಂಡ್ಸ್ ಎಲ್ಲ ಟ್ರಿಪ್ಪು ಫಿಕ್ಸ್ ಆಗೈತೆ, ಹೋಗಲೇಬೇಕಂದ್ರು ಅದಕ್ಕೆ ಹೋಗಿ ಬಂದೆ ಫ್ರೆಂಡ್ಸ್. ಇಲ್ಲ ಅಂದ್ರೆ ನಾನೇನೋ ಊಟಿ ಟ್ರಿಪ್ಗೆ ಹೋಗ್ತಾ ಇರಲಿಲ್ಲ. ನ್ಯೂ ಇಯರ್ ದಿನವೇ ನಾನು ಯಾವತ್ತಾದರೂ ಹೋಗ್ತಾಯಿದ್ದೆ. ಆದರೆ ಈ ಸಲ ಫ್ರೆಂಡ್ಸ್ ನಾನು ಹಠ ಮಾಡ್ಕೊಂಡಿದ್ದೀನಿ. ಏನಂತ ಅಂದರೆ ರಾಘವೇಂದ್ರನ ವಾರ ಯಾವಾಗ ಬೇಕಾದರೂ ಹೋಗಿ ಬರ್ತಾಯಿದ್ದೆ. ಏನಕ್ಕೆ ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ನನಗೆ ಗುರುವಾರದ ದಿವಸನೇ ಒಂದು ಒಳ್ಳೆಯ ವಿಷಯ ಗೊತ್ತಾಯಿತು ನನ್ನ ಲೈಫಲ್ಲಿ ಈ ತಿಂಗಳಲ್ಲಿ. ಅದಕ್ಕೋಸ್ಕರ ನಾನು ಗುರುವಾರನೇ ಆ ದೇವಸ್ಥಾನಕ್ಕೆ ಹೋಗಬೇಕು. ಗುರುವಾರದ ದಿವಸ ನನಗೆ ಒಂದು ಒಳ್ಳೆ ನ್ಯೂಸು ಸಿಕ್ತು ನಾನು ಕೆಲಸ ಮಾಡೋ ಜಾಗದಲ್ಲಿ. ಅದಕ್ಕೋಸ್ಕರ ನಾನು ಅದೇ ಗುರುವಾರ ಹೋಗಿ ಆ ಸ್ವಾಮಿ ದರ್ಶನ ಮಾಡ್ಕೊಂಡು ಬರಬೇಕು ಅಂತ ಆಸೆ ಪಟ್ಟಿದ್ದೀನಿ ಫ್ರೆಂಡ್ಸ್. ಈ ವರ್ಷ ಅಂತೂ ನಾನು ಗುರುವಾರನೇ ರಾಘವೇಂದ್ರ ದೇವಸ್ಥಾನಕ್ಕೆ ಹೋಗೋದು. ಅಲ್ಲಿ ಹೋದಾಗ ನಾನು ಫ್ರೆಂಡ್ಸ್ ವೀಡಿಯೋನ ಮಾಡಿ ನಿಮಗೆ ತೋರಿಸ್ತೀನಿ. ಇಲ್ಲಿ ನಮ್ಮ ಮನೆ ಹತ್ರ ಒಂದು ರಾಘವೇಂದ್ರ ಟೆಂಪಲ್ ಐತೆ ಫ್ರೆಂಡ್ಸ್, ಯಾವಾಗಲೂ ಮಿಸ್ ಆಗದೆ ಹೋಗ್ತಾಯಿದ್ದೆ. ಈಗ ನನಗೆ 6:30 ಶಿಫ್ಟ್ ಇದ್ದಾಗ ದೇವಸ್ಥಾನ ಓಪನ್ ಇರಲ್ಲ. ಸೆಕೆಂಡ್ ಶಿಫ್ಟ್ 1:30 ಶಿಫ್ಟು ರಾತ್ರಿ 10:30 ಇದ್ದಾಗ ದೇವಸ್ಥಾನ ಮುಚ್ಚಿರುತ್ತೆ. ಹಿಂಗಾಗಿ ನಾನು ಹೋಗೇ ಇಲ್ಲ ಫ್ರೆಂಡ್ಸ್. ಅದಕ್ಕೆ ಅಲ್ಲಿಗೆ ನಾನು ಈ ಸಲ ಗುರುವಾರನೇ ಹೋಗಬೇಕು ಅಂತ ಆಸೆ ಇಟ್ಕೊಂಡಿದ್ದೀನಿ. ಆದಷ್ಟು ನಾನು ಗುರುವಾರನೇ ಹೋಗ್ತೀನಿ. ಮತ್ತು ಟ್ರೈನ್ ಟಿಕೆಟು ಸಹ ಸರಿಯಾಗಿ ಬುಕ್ಕಿಂಗ್ ಆಗ್ತಾಯಿಲ್ಲ ಫ್ರೆಂಡ್ಸ್. ಯಾಕಂದರೆ ಈ ರಜದ ಟೈಮಲ್ಲಿ ನಿಮಗೆ ಗೊತ್ತು, ಸಂಡೇ ಆಗಿರ್ಬೋದು, ಈ ಥರ ನ್ಯೂ ಇಯರ್ ಆಗಿರ್ಬೋದು, ಫೆಸ್ಟಿವಲ್ ಬಂದಾಗ ಫ್ರೆಂಡ್ಸ್ ಟಿಕೆಟ್ ಸಿಗಲ್ಲ. ನನ್ನ ಮಗಳು 3-4 ಸಲ ಚೆಕ್ ಮಾಡಿದ್ಲು, ಆಗಲಿಲ್ಲ ಫ್ರೆಂಡ್ಸ್. ನಿಮ್ಮ ಎಲ್ಲರೂ ಬಾಳಲು ಈ ಹೊಸ ವರ್ಷ ಒಳ್ಳೇದು ಮಾಡಲಿ, ದೇವರು ನಿಮ್ಮ ಆಸೆಗಳನ್ನು ನೆರವೇರಿಸಲಿ, ನಿಮ್ಮ ಹಳೆ ನೋವು ಏನೇ ಇದ್ದರೂ ಮರೆಯಾಗಲಿ, ಮತ್ತು ನಿಮಗೆ ಹೊಸ ಜೀವನದಲ್ಲಿ ಎಲ್ಲ ರೀತಿಯೂ ಒಳ್ಳೇದಾಗಲಿ ಅಂತ ನನ್ನ ಕಡೆಯಿಂದ ನನ್ನ ಯೂಟ್ಯೂಬರ್ಸ್ ಎಲ್ರಿಗೂ ಹಾರೈಸ್ತೀನಿ ಫ್ರೆಂಡ್ಸ್. ಅದೇ ರೀತಿ ನನಗೂ ಆ ದೇವರು ಒಳ್ಳೇದು ಮಾಡಲಿ. ಯಾಕೆ ಗೊತ್ತಾ ಫ್ರೆಂಡ್ಸ್, ಈ ಒಂದು ಮನುಷ್ಯನಿಗೆ ಒಳ್ಳೇದು ಮಾಡಿ ಅಂತ ಹಾರೈಸೋದ್ರಲ್ಲಿ ನಮ್ದು ಏನೈತೆ ಫ್ರೆಂಡ್ಸ್, ನಾವೇನು ಅವ್ರಿಗೆ ಏನು ಮಾತ್ರ ಮಾಡಿಬಿಡ್ತೀವ? ಒಂದು ಒಳ್ಳೆ ಮನಸ್ಸಿದ್ರೆ ಸಾಕು, ನಮ್ಮ ಒಳ್ಳೆ ಗುಣ, ನಮಗೆ ಒಂದು ನಿಯತ್ತಿದ್ರೆ ದೇವರು ಎಲ್ಲೋದ್ರೂ ನಮ್ಮನ್ನ ಕಾಯ್ತಾನೆ, ಎಲ್ಲೋದ್ರೂ ನಮ್ಗೆ ಒಳ್ಳೇದು ಮಾಡ್ತಾನೆ. ಯಾವುದೇ ಎಂಥ ಟೈಮ್ ಬಂದರೂ ದೇವ್ರು ನಮ್ಮನ್ನ ಕೈ ಬಿಡಲ್ಲ ಫ್ರೆಂಡ್ಸ್. ಒಂದು ಮನುಷ್ಯ ನಮ್ಮನ್ನ ಕೈ ಬಿಡ್ಬೋದು, ಒಂದು ಫ್ರೆಂಡ್ಶಿಪ್ಪಲ್ಲಿ ಕೈ ಬಿಟ್ಟು ಹೋಗ್ಬೋದು, ಒಂದು ಸ್ನೇಹಿತರು ಹೋಗ್ಬೋದು, ಆದರೆ ಮೇಲೆ ದೇವರು ಅಂತ ಒಬ್ಬ ಇದ್ದಾನೆ. ನಾವು ಪಡೋ ಕಷ್ಟಕ್ಕಾಗಿರ್ಬೋದು, ನಾವು ಏನಾದರೂ ಒಂದು ಪ್ರಯತ್ನ ಪಟ್ಟಾಗ ಆ ದೇವರು ನಮ್ಮನ್ನ ಯಾವತ್ತೂ ಕೈ ಬಿಡಲ್ಲ ಫ್ರೆಂಡ್ಸ್. ನನ್ನನ್ನಂತೂ ದೇವರು ಎಂಥ ಟೈಮಲ್ಲೂ ಕೈ ಬಿಟ್ಟಿಲ್ಲ. ನನ್ನ ಬಾಯಲ್ಲಿ ಫಸ್ಟ್ ಬರೋದೇ ಶಿವ ಅಂತ. ನಾವು ಬಂದು ಲಿಂಗಾಯತರು ಫ್ರೆಂಡ್ಸ್. ಆದರೆ ನನಗೆ ಚಿಕ್ಕದ್ರಿಂದಲೂ ನಮ್ಮ ತಂದೆ ಬದುಕಿದ್ದಾಗಲಿಂದಲೂ ನಾವು ಪೂಜೆ ಮಾಡೋ ದೇವರು ಬಂದು ಶಿವ ಮತ್ತು ವೀರಭದ್ರೇಶ್ವರ. ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ನನ್ನ ಮನಸ್ಸಲ್ಲಿ ಶಿವ ಶಿವ ಶಿವನೇ ನನಗೆ ಬೇಗ ಬರೋದು. ಮೊದಲು ನಾನು ಶಿವನ್ನೇ ನೆನೆಸ್ಕೊಳ್ಳೋದು. ಹಂಗಾಗಿ ಫ್ರೆಂಡ್ಸ್ ನನಗೆ ಯಾವುದೇ ಏನೇ ಆಗಲಿ ಶಿವ ಅಂತ ಬೇಗ ಬಂದ್ಬಿಡುತ್ತೆ ಬಾಯಲ್ಲಿ. ಅದಕ್ಕೋಸ್ಕರ ಫ್ರೆಂಡ್ಸ್ ನಾನು ಹೇಳ್ತೀನಿ, ಆ ದೇವರು ಯಾವತ್ತೂ ನಮ್ಮನ್ನ ಕೈ ಬಿಡಲ್ಲ ಫ್ರೆಂಡ್ಸ್. ನಮ್ಮ ಒಳ್ಳೆ ಗುಣ ಇದ್ದರೆ, ನಾವು ಅವನ್ನ ನೆನೆಸ್ಕೊತಾ ಇದ್ದರೆ, ನಮ್ಮ ನಿಯತ್ತಿದ್ರೆ ಎಂಥ ಟೈಮಲ್ಲಾದರೂ ಅವನು ನಮಗೆ ಒಂದು ತನ್ನ ಕೊಟ್ಟೇ ಕೊಡ್ತಾನೆ ಫ್ರೆಂಡ್ಸ್. ಹಂಗಾಗಿ ಫ್ರೆಂಡ್ಸ್ ಈ ಹೊಸ ವರ್ಷದಲ್ಲಿ ನಿಮಗೆಲ್ಲರಿಗೂ wish you happy new year. ನನ್ನ ಯೂಟ್ಯೂಬರ್ಸ್ ಫ್ರೆಂಡ್ಸು ಎಷ್ಟು ಜನ ಇದ್ದಾರೆ, ಮತ್ತು ನಂದಿನಿ ಅಮ್ಮ ಆಗಿರ್ಬೋದು, ದೀಪು ಇರ್ಬೋದು, ಆಶಾ ಇರ್ಬೋದು, ಕವಿತಾ ಇರ್ಬೋದು, ಎಲ್ಲರೂ ಈ ವಿಡಿಯೋನ ನೋಡ್ತಾರೋ ಇಲ್ಲೋ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್. ಆದರೆ ನಾನು ಎಲ್ರಿಗೂ ಈ ವಿಡಿಯೋದಲ್ಲಿ ಹೊಸಬ್ರಿರಲಿ ಹಳಬ್ರಿರಲಿ, ನಮ್ಮದು ಒಂದು ಯೂಟ್ಯೂಬ್ ಫ್ಯಾಮಿಲಿ ಥರ ಆಗಿದೆ. ಎಲ್ಲರೂ ಯೂಟ್ಯೂಬಲ್ಲಿ ಲೈವ್ ಬಂದಾಗ ಮಾತಾಡ್ತೀವಿ, ಲೈವ್ ಬಂದಾಗ ಮೆಸೇಜ್ ಮಾಡ್ತೀವಿ. ಅವ್ರನ್ನ ನಾವು ನೋಡಿರಲ್ಲ, ನಮ್ಮನ್ನು ಅವ್ರು ನೋಡಿರಲ್ಲ, ಎಲ್ಲ ಒಂಥರ ಫ್ರೆಂಡ್ಶಿಪ್ಪಾಗಿ ಮಾತಾಡ್ತೀವಿ. ಹಂಗಾಗಿ ನನ್ನ ಎಲ್ಲ ಯೂಟ್ಯೂಬರ್ಸ್ಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನಿಮ್ಮ ಹಳೆ ನೋವೆಲ್ಲ ಮರೆತು ಹೊಸ ನೆನಪು ನಿಮ್ಮ ಬಾಳಲ್ಲಿ ಮೂಡಲಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಆ ದೇವರು ನಿಮಗೆ ಆರೋಗ್ಯ ಕಾಪಾಡಲಿ, ಆರೋಗ್ಯ ಆಯಸ್ಸು ಕೊಟ್ಟು ನಿಮಗೆ ಇನ್ನೂ ಹೆಚ್ಚು ಹೆಚ್ಚು ಖುಷಿ ಖುಷಿ ಮತ್ತು ಸಂತೋಷನ ಕೊಡಲಿ ಅಂತ ನಾನು ಹಾರೈಸ್ತೀನಿ. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. Okay friends, bye.